Hassan ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಮಳಲಿ ಗ್ರಾಮದ ಚಿಕ್ಕಮ್ಮ ಎಂಬ ವೃದ್ಧೆ ಮಹಿಳೆಯ ಮನೆಗೆ ಪ್ರಧಾನಮಂತ್ರಿ ಸ್ಕೀಮ್ನಲ್ಲಿ ಉಚಿತವಾಗಿ ಅಳವಡಿಸಲಾಗಿದ್ದ ವಿದ್ಯುತ್ ಮೀಟರ್ ಬೋರ್ಡನ್ನು ಕಿತ್ತುಕೊಂಡು ಹೋಗಿ ವೃದ್ಧೆ ಒಂಟಿ ಮಹಿಳೆಯನ್ನ ಶಾಶ್ವತವಾಗಿ ಕತ್ತಲ ಕೂಪಕ್ಕೆ ತಳ್ಳಿರುವ ಸಕಲೇಶಪುರ KEB ಅಧಿಕಾರಿಗಳ ನಡೆಯನ್ನ ಖಂಡಿಸಿ ಅತಿ ಶೀಘ್ರದಲ್ಲಿ ವಿವಿಧ ಸಂಘಟನೆಗಳ ಸಹಯೋಗದಿಂದ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುವುದು ಎಂದು ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯ ಕಾರ್ಯದರ್ಶಿ ಸುಧಾಕರ್ ಎಂಎಲ್ ಎಚ್ಚರಿಕೆ ನೀಡಿದ್ದಾರೆ.
ಹೌದಾ? ಇದೇನು ಮೀಟ್ರನ್ನ ತಗೊಂಡು ಹೋದ್ರಂತಲ್ಲ, ಯಾವಾಗ, ಯಾಕೆ?
ಅದು ಯಾವಾಗ ತಗೋದ್ರ ಅಪ್ಪನ ಇರ್ಲಿಲ್ಲ, ಹುಷಾರಿಲ್ಲದೆ ಮೊಮ್ಮಗಳ ಮನೇಲಿದ್ದೆ ಬಿಕ್ಕೊಡಲ್ಲಿ.
ಹಾಂ ಹಾಂ.
ನಾ ಅಲ್ಲಿಂದ ಬಂದು ನಾಳೆಗೆ ತಗೋಗ್ಬಿಟ್ಟಾರೆ, ಹೇಳೇ ಇಲ್ಲ.
ಯಾಕೆ ಅಂತ? ಯಾಕೆ ಅಂತ?
ಈ ದುಡ್ಡು ಇದು ಒಳಕೆ ಕಲೆಕ್ಷನ್ ಕೊಟ್ಟಿದ್ರು, ಲೈಟ್ ಹತ್ತಿರಲಿಲ್ಲ, ಲೈಟ್ ಹತ್ತಿರಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಬರೀ ಬಿಲ್ ಕೊಡು ಬಿಲ್ ಕೊಡು ಅಂದ್ರೆ ನಾ ಹುಷಾರಿಲ್ದಲ್ಲ ಎಲ್ಲಿ ಕೊಡಲಿ?
ಹ್ಞೂ
1,000 ಕಟ್ಟಿದ್ದೆ, 1,000 ಕಟ್ಟಿದ್ದೆ.
ಹ್ಞೂ
ಮತ್ತು ಕೊಡ್ಬೇಕನ್ನಮ್ಮ, ಕೊಡು ಕೊಡು ಅಂತ ಇತ್ತ ಹುಡುಗ.
ಹ್ಞೂ.
ನಂಗೆ ಆಗ್ನಲ್ಲ, ಏಕ ಜೊತಕ್ಕೇನು ಹೋಗಕ್ಕಲ್ಲ ನಾನು.
ಮಕ್ಕಳಿಲ್ವಾ?
ಇಲ್ಲ, ಒಬ್ಳು ಮಗಳಿದ್ಲು, ಅವಳ ಹೊರಗಡೆ ಕೊಟ್ಟಿನಿ ಮನೇಲಿ.
ಹ್ಞೂ ಹ್ಞೂ. ನೀವು ಯಾರ್ಯಾರು ಇರೋದು ಮನೇಲಿ?
ಓ, ಒಬ್ಳೇ.
ಮನೇಲಿ ಯಾರ್ಯಾರು ಇದ್ದೀರಿ? ಏನೇನು ಉರಿಸ್ತೀರಿ ಮನೇಲಿ?
ಏನು ಇದು ಡೀಸೆಲು,
ಅಲ್ಲಲ್ಲ,
ಹಾಂ,
ಲೈಟು ಇಲ್ಲ.
ಬರೀ ಡೀಸೆಲ್ ತಂದು ಇಟ್ಕೊಂಡು ನಿನ್ಕನಪ್ಪ.
ಎಂತಕ್ಕೆ ಅಂತ?
ಯಾರ ಕೈಲಾರ ದೀಪ ಕಚ್ಕೊಳಕ್ಕೆ
ಹ್ಞೂ, ಯಾವಾಗಿಂದ?
ಸುಮಾರು ಟೈಮ್ ಆಯಿತು.
ಹಾಂ ಹಾಂ ಹಾಂ.
ಆವಾಗಿಂದ ಡೀಸೆಲ್ ತಂದು ಇಟ್ಕೊಂಡು ಅಡುಗೆ ಮಾಡೋ ಅರ್ಥ ಒಲೆ ಇಟ್ಕೊಂಡು ಅಡುಗೆ ಮಾಡ್ಕೊಳೋದು.
ಹ್ಞೂ. ಕತ್ಲೆಲೆಲ್ಲ ಏನು ಮಾಡ್ತೀರಿ?
ಓ,
ರಾತ್ರಿ ಕತ್ಲೆಲೆಲ್ಲ?
ಕತ್ಲಲ್ಲಿ ಬೀದಿ ಬೆಳಕು ಕಾಣುತ್ತಲ್ಲ, ಅದ್ರದ್ದೇ.
ಹಾಂ. ಹೌದಾ? ಯಾವ್ದು ಮೀಟ್ರ್ ಬಾಕ್ಸ್ ತೋರಿಸಿ ಎಲ್ಲಿ?
ಅಂತ ಗೊತ್ತಿಲ್ಲ ಕಣಪ್ಪ,
ಹ್ಞೂ
ಯಾವಾಗ ತಗೋದ ಕಾಣೋಣ. ಅದೇ ಹುಷಾರಿಲ್ದೆ ಮೊಮ್ಮಗಳ ಮನೇಲಿದ್ದೆ, ಆವಾಗ ತಗೋಗ್ಬಿಟ್ಟಾರೆ.
ಹ್ಞೂ ಹ್ಞೂ.
ಅದು ಒಂದಿನ ಈಗ ಗಣೇಶಗೆ ಅಪ್ಪ ಒಂಚೂರು ಒಳಗೆ ಬೆಳಕು ಮಾಡ್ಕೊಡವ ಅಂದೆ ಈಗ.
ಹಾಂ
ಹೌದು, ಮತ್ತೆ ಅಲ್ಲಿ ಏನು ಒಳಗಡೆ ಅಟ್ಟಪಟ್ಟ ಏನೂ ಇಲ್ಲ ಇಲ್ಲ.
ಹಾಂ.
ಎಂಥವರ ಹುಳ ಹಪ್ಟೆ ಬಿದ್ದು ಅವ ತೆಗ್ದು ಹಾಕ್ಯಂಡು ನಂಗೆ ಊಟ ಮಾಡಿದ್ರೆ ನಾ ಉಳಿತೀನ?
ಹ್ಞೂ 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 ಹಾಂ
ಆಗಿತ್ತು ಒಂದ್ಸರಿ, ಒಂದು ಎರಡು ಸರಿ ಹಂಗೆ ಆಗಿತ್ತು.
ಹಾಂ.
ಆಮೇಲೆ ಇನ್ನೇನು ಮಾಡ್ಲದವ, ಇದು ಗೋಡೆಯಲ್ಲಿ ಹಲ್ಲಿದಾವಲ್ಲ ಅವು, ಆಮೇಲೆ ಅದನ್ನು ಊಟ ಮಾಡಲಿಲ್ಲ.
ಏನು ಬಿದ್ದಿತ್ತು? ಹ್ಞೂ ಹ್ಞೂ. ಆಮೇಲೆ? ಹ್ಞೂ ಹ್ಞೂ ಹ್ಞೂ
ನೋಡ್ಬಿಟ್ಟು ಅದು ತಿಂದ್ರೆ ಬದುಕಕ್ಕಲ್ಲ ಅಂತ ಗೊತ್ತಲ್ಲ, ತಿಂದು.
ಹ್ಞೂ. ಈಗ ಬೆಳಕು ಇದ್ದಾಗೆಲ್ಲ ಕತ್ತಲೆ, ರಾತ್ರಿ ಟೈಮಾ?
ರಾತ್ರಿ ಟೈಮೇ, ರಾತ್ರಿ ಟೈಮೇ.
ಹ್ಞೂ ಹ್ಞೂ.
ಹ್ಞೂ, ಒಬ್ಬಳೇ,
ಸರಿ. ಹ್ಞೂ
ನಾವು ಒಬ್ಬಳೇ ಇರೋದು.
ಹ್ಞೂ.